1990ರ ಶತಮಾನದಲ್ಲಿ ಆವಾಗ ಹೆಚ್ಚಿನ ಮಾಧ್ಯಮ ಮಿತ್ರರಲ್ಲಿ ವಾಹನಗಳಿರಲಿಲ್ಲ. ಆ ಸಂದರ್ಭದಲ್ಲೂ ನಾವು ಬಸ್ ಪಾಸನ್ನು ಕೊಟ್ಟಿದ್ದೇವೆ. ಅನಂತರ 2000 ಇದರ ಸಂದರ್ಭದಲ್ಲೂ ಹೆಚ್ಚಿನವರಲ್ಲಿ ವೆಹಿಕಲ್ಗಳಿರಲಿಲ್ಲ. ಆ ಸಂದರ್ಭದಲ್ಲೂ ನಾವು ನಮ್ಮ ಸಿಟಿ ಬಸ್ಸುಗಳಲ್ಲಿ ಫ್ರೀ ಪಾಸನ್ನು ಕೊಟ್ಟಿದ್ದೇವೆ. ಇವತ್ತು ಎಲ್ಲ ಮಾಧ್ಯಮ ಮಿತ್ರರಲ್ಲಿ ಎಲ್ಲರಲ್ಲೂ ಟೂ ವೀಲರ್ ಮತ್ತು ಫೋರ್ ವೀಲರ್ ಇದೆ. ಆದರೂ ಅವರ ಮೇಲಿರುವ ಅಭಿಮಾನ, ಅವರು ನಮ್ಮೊಂದಿಗಿರುವ ಒಡನಾಟ ಮತ್ತು ಈ ಜಿಲ್ಲೆಯಲ್ಲಿ ಜೀವದ ಹಂಗು ತೊರೆದು ಅವರು ಮಾಡುತ್ತಿರುವಂಥ ಕಾರ್ಯ ಪ್ರವೃತ್ತಿಗೆ ಮೆಚ್ಚಿ ಅವರ ಮೇಲಿನ ಅಭಿಮಾನ ಮತ್ತು ಗೌರವದಿಂದ ನಾವು ಇವತ್ತು ಅವರಿಗೆ ಬಸ್ ಪಾಸನ್ನು ಕೊಡ್ತಾ ಇದ್ದೀವಿ.
ಬಹಳ ಖುಷಿ ಅನ್ನಿಸ್ತಾ ಇದೆ. ಅದರ ಜೊತೆಗೆ ಒಂದು ರೀತಿಯಲ್ಲಿ ಆಶ್ಚರ್ಯ ಆಗ್ತಾ ಇದೆ. ನೀವೇ ಹೇಳಿದ ಹಾಗೆ ಸುಮಾರು 100 ವರ್ಷಗಳ ಇತಿಹಾಸ ಇರುವಂತಹ ಈ ಒಂದು ಸಂಚಾರ ವ್ಯವಸ್ಥೆಯಲ್ಲಿ ಸಮಾಜದ ಒಂದು ರೀತಿಯಲ್ಲಿ ಎಲ್ಲ ಹೇಳುವ ಹಾಗೆ ನಮ್ಮ ಪ್ರಜಾಪ್ರಭುತ್ವದ ಆಧಾರ ಸ್ತಂಭ ಪತ್ರಿಕೋದ್ಯಮ, ಪತ್ರಕರ್ತರು, ಅವ್ರಿಗೆ ಯಾಕೆ ಈ ಬಸ್ನಲ್ಲಿ ಇಷ್ಟರವರೆಗೆ ಈ ಪಾಸ್ ನೀಡುವಂತಹ ಒಂದು ವ್ಯವಸ್ಥೆ ಆಗಲಿಲ್ಲ ಅಂತನ್ನುವಂಥದ್ದು. ಅದಕ್ಕಾಗಿ ನಾನು ಅಜೀಜ್ ಪರ್ತಿಪಾಡಿಯವರು ಸೇರಿದಂತೆ ಎಲ್ಲ ಬಸ್ಸು ಮಾಲಕರ ಸಂಘದ ಪದಾಧಿಕಾರಿಗಳಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಸೊ ಎಲ್ಲರೂ ಬಹುಶಃ ದ್ವಿಚಕ್ರ ವಾಹನ ಇರ್ಬೋದು, ಅವರ ಸ್ವಂತ ಕಾರುಗಳಲ್ಲಿ ಹೋಗ್ತಾ ಇರ್ತಾರೆ. ಸಾಮಾನ್ಯವಾಗಿ ಬಸ್ಗಳನ್ನು ಉಪಯೋಗ ಮಾಡುವಂಥವ್ರು ಬಹಳ ಕಡಿಮೆ. ಬಟ್ ಆದರೂ ಕೂಡ ಮಳೆಗಾಲ ಸಂದರ್ಭದಲ್ಲಿ, ವಿಶೇಷ ಸಂದರ್ಭದಲ್ಲಿ ಬಸ್ ಪಾಸ್ ಅತಿ ಅಗತ್ಯ. ಅವರೂ ಕೂಡ ಇನ್ನೊಂದು ಸಂತೋಷ ಆಗುವಂಥದ್ದೇನು ಅಂತಂದರೆ, ಸಮಾಜ ಸೇವೆಯಲ್ಲಿ ತೊಡಗಿಸಿಕೊಂಡಿರುವಂತಹ ಎಲ್ಲರೂ ಕೂಡ ಈ ಒಂದು ಸಭೆಯಲ್ಲಿ ನಾವು ಭಾಗವಹಿಸಿದ್ದೀವಿ. ಸಮಾಜದಲ್ಲಿ ಏನೇ ಸಮಸ್ಯೆ ಇತ್ತು ಅಂತಂದರೆ ಅದನ್ನು ಬಹುಶಃ ಪತ್ರಿಕೆ ಒಂದು ಮುಖಾಂತರ, ಪತ್ರಿಕೆಗಳ ಮುಖಾಂತರ ಬೆಳಕು ಚೆಲ್ಲಿದಲ್ಲಿ ಸೊ ಅದಕ್ಕೆ ಏನು ಸಮಸ್ಯೆಗಳುಂಟು ಅದಕ್ಕೆ ಪರಿಹಾರ ಕೊಡುವಂತಹ ನಿಟ್ಟಿನಲ್ಲಿ ಎಲ್ಲರೂ ಕಾರ್ಯಪ್ರವೃತ್ತರಾಗ್ತಾರೆ. ಮಂಗಳೂರು ನಗರದಲ್ಲಿ ಎಲ್ರಿಗೂ ಗೊತ್ತಿರೋ ಹಾಗೆ ಹಲವಾರು ಸಮಸ್ಯೆಗಳಿದ್ದಾವೆ. ರಸ್ತೆಗೆ ಸಂಬಂಧಪಟ್ಟ ಹಾಗೆ, ಸಂಚಾರ ವ್ಯವಸ್ಥೆಗೆ ಸಂಬಂಧಪಟ್ಟ ಹಾಗೆ. ಈಗ ನಾವು ನೋಡ್ತಾ ಇದ್ರೂ ಕೂಡ ಎಲ್ಲ ಕಡೆಗಳಲ್ಲಿ ರಸ್ತೆಗಳನ್ನು ಅಗೆಯುವಂಥದ್ದು ಅದು ಇದು ನೋಡ್ತಾ ಇದ್ದೀವಿ. ಈ ವಾಹನ ದಟ್ಟಣೆಯಿಂದ ಹೊಂಡಗಳು, ಗುಂಡಿಗಳು ಆಗುವಂಥದ್ದನ್ನು ನಾವು ನೋಡ್ತಾ ಇದ್ದೀವಿ. ಇದರಿಂದ ಹಲವಾರು ಅಪಘಾತಗಳು ಆಗ್ತಾ ಇರುವಂಥದ್ದನ್ನು ನಾವು ನೋಡ್ತಾ ಇದ್ದೀವಿ. ಇದೆಲ್ಲರನ್ನ ಹೊರತಾಗಿ ನಮ್ಮ ACP Najma Farooqui ಇರ್ಬೋದು, ಇಡೀ ಸಂಚಾರ ಪೊಲೀಸರ ವ್ಯವಸ್ಥೆ ಏನುಂಟು ತಕ್ಕ ಮಟ್ಟಿಗೆ ನಮಗೆ ಸಾಧ್ಯವಾದಷ್ಟು ಮಟ್ಟಿಗೆ ಯಾರಿಗೂ ಕೂಡ ಯಾವುದೇ ಸಮಸ್ಯೆಗಳು ಆಗಬಾರ್ದು ಅಂತನ್ನುವಂಥ ನಿಟ್ಟಿನಲ್ಲಿ ಪೂರಕವಾದಂತಹ ಒಂದು ಕೆಲಸವನ್ನು ನಾವು ಮಾಡ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲೂ ಕೂಡ ನೀವು ನಿಮ್ಮ ಅಧ್ಯಕ್ಷರು ಹೇಳಿದ ಹಾಗೆ ನಮ್ಮ ಪೊಲೀಸ್ ಇಲಾಖೆ ವಿಶೇಷವಾಗಿ ಸಂಚಾರ ವ್ಯವಸ್ಥೆ ಜನಸಾಮಾನ್ಯರಿಗೆ ಯಾವುದೇ ರೀತಿಯ ತೊಂದರೆ ಆಗದ ರೀತಿಯಲ್ಲಿ ನಮ್ಮ ಕರ್ತವ್ಯವನ್ನು ನಾವು ಮಾಡ್ತೀವಿ. ಪತ್ರಿಕೆಗಳು ಸಮಾಜದಲ್ಲಿ ಏನೇ ತಪ್ಪುಗಳು, ಯಾವುದೇ ಇಲಾಖೆ ಇರ್ಬೋದು, ಯಾವುದೇ ತಪ್ಪುಗಳು ಏನಾದರೂ ಕಂಡು ಬಂತು ಅಂತಂದಾಗ ಅದನ್ನು ಪ್ರದರ್ಶನ ಮಾಡಬೇಕು. ಬರೀ ತಪ್ಪನ್ನು ಅಥವಾ ಹೊಣೆಗಾರಿಕೆಯನ್ನು ಅವರ ಮೇಲೆ ಹಾಕುವಂಥದ್ದು ಮಾತ್ರ ಅಲ್ಲ, ಕೆಲವು ಸಂದರ್ಭದಲ್ಲಿ ಅದಕ್ಕೆ ಪರಿಹಾರಗಳನ್ನು ಕೂಡ ನೀವು ಕೊಡಬೇಕಾಗಿರುವಂಥದ್ದು ಕೂಡ ನಿಮ್ಮ ಕರ್ತವ್ಯ ಆಗಿರುತ್ತದೆ.
ಬಸ್ ಬಗ್ಗೆ ಹೇಳಿದರು, ತೆರಿಗೆ ಅವ್ರು ಹೇಳಿದಂಗೆ ನಮಗೆ ನಮ್ಮ ಇಲಾಖೆಗೆ ಮಂಗಳೂರಲ್ಲಿ ಪ್ರತಿ ತಿಂಗಳು 2.5 ಕೋಟಿ ಬರೇ ಬಸ್ಸಿಂದನೇ, ಅದು ಏನು 15 ದಿವಸ ಮುಂಚೆ ಅವರು ತೆರಿಗೆ ಕಟ್ಟಬೇಕು. ಒಂದು ದಿವಸ ಡಿಲೇ ಆದರೆ ಮತ್ತೆ ಅವರಿಗೆ 20% ಪೆನಾಲ್ಟಿ ಜೊತೆಗೆ ನಮಗೆ ದಂಡ ಕಟ್ಟಿ ಮತ್ತೆ ಬಸ್ಸನ್ನು ಅವರು ಸಂಚಾರ ಮಾಡಬೇಕಾಗಿದೆ. ಸೊ ಒಂದು ನಮ್ಮ ಇಲಾಖೆಗೆ, ಅದರಲ್ಲೂ ಮುಖ್ಯವಾಗಿ ಮಂಗಳೂರಲ್ಲಿ ನಮಗೆ ಆದಾಯ ಇರೋದೇ ಈ ಒಂದು 2.5 ಕೋಟಿ, 2.5ರಿಂದ 3 ಕೋಟಿ ಆದಾಯ ಈ ಒಂದು ಬಸ್ಸಿಂದ ಇದೆ. ಸೊ ಅವ್ರಿಗೂ ಕೂಡ ನಮ್ಮ ಇಲಾಖೆಯ ಪರವಾಗಿ ಮತ್ತು ಎಲ್ಲರ ಪರವಾಗಿ ಅಭಿನಂದನೆ ಸಲ್ಲಿಸ್ತೇನೆ.
ಡಿಜಿಟಲ್ ಇಂಡಿಯಾ ಅನ್ನೋ ಒಂದು ಉದ್ದೇಶದಲ್ಲಿ ಟಿಕೆಟ್ ಮ್ಯಾನ್ಯುವಲ್ ಆಗಿ ಕೊಡೋ ಬದಲಾಗಿ PDS ಸಿಸ್ಟಮ್ನ ಅಳವಡಿಸ್ಕೊಂಡಿದ್ದಾರೆ. ಪ್ರಪ್ರಥಮವಾಗಿ ಕರ್ನಾಟಕ ರಾಜ್ಯದಲ್ಲಿ ಇನ್ನೂ ಸರ್ಕಾರ ಅದನ್ನು ಇನ್ನೂ ಅಳವಡಿಸಲಿಲ್ಲ. ಆದರೂ ಇವರು ಪ್ರೈವೇಟ್ ಬಸ್ನವರು ಈಗಾಗಲೇ ಅದರಲ್ಲಿ ಮುನ್ನಡೆಯನ್ನು ಮಾಡಿದ್ದಾರೆ. ನಾನು ಮತ್ತೆ ಈ ವೇದಿಕೆಯಲ್ಲಿ ಅವರಿಗೆ ಮತ್ತೊಮ್ಮೆ ಅಭಿನಂದನೆ ಸಲ್ಲಿಸ್ತೇನೆ. ಇದೇ ಥರ ಮುಂದುವರಿತಾ ಅವರು ಮಾಧ್ಯಮ ಮಿತ್ರರನ್ನು ತಮ್ಮ ಅಂಗಳದಲ್ಲಿ ಕರ್ಕೊಂಡಿದ್ದಾರೆ. ಅವರಿಗೆ ಒಂದು ಬಸ್ ಪಾಸ್ ಅವಶ್ಯಕತೆ ಹೌದು, ಮಾಧ್ಯಮ ಮಿತ್ರರಿಗೂ ಬೇಕಾಗಿದೆ ಅನ್ನೋದನ್ನು ಅವರು ಮನವರಿಕೆ ಮಾಡ್ಕೊಂಡಿದ್ದಾರೆ. ನಮ್ಮ ಮಾಧ್ಯಮ ಮಿತ್ರರು ನಾನು ನೋಡಿದಿರೋ ಹಾಗೆ ಬೈಕು, ಬಸ್ಸು ಓಡಾಡ್ತಾರೆ, ಕಾರಲ್ಲೂ ಓಡಾಡ್ತಾರೆ. ಅವ್ರಿಗೆ ಈ ಬಸ್ ಪಾಸ್ ಸವಲತ್ತಿದ್ರೆ ಇನ್ನಷ್ಟು ಮುಂದುವರಿಬೋದು ಅಂತ ನನ್ನ ನಂಬಿಕೆ. ನಮ್ಮ ಬಗ್ಗೆ ಅಥವಾ ಯಾವುದೇ ಇಲಾಖೆಯ ಬಗ್ಗೆ ತಾವು ಬರೆದಿರುವಾಗ ಅದರ ಪರಿಹಾರ ಒಂದು ಕೊಡಬೇಕು ಅಂತ ನಮ್ಮ ಆಸೆ ಇದೆ.
ಮಾನವ ಹಕ್ಕನ್ನು ಕಾಪಾಡಿಕೊಂಡು ಬರುವಲ್ಲಿ ಪತ್ರಕರ್ತರ, ಮಾಧ್ಯಮ ಮಿತ್ರರ ಪಾತ್ರವು ಬಹಳ ಮಹತ್ತರವಾದದ್ದು. ದೇಶದ ಏಕತೆಯಲ್ಲಿ, ಪ್ರಜಾಸತ್ತೆಯಲ್ಲಿ, ಸಾರ್ವಭೌಮತೆಯಲ್ಲಿ, ಅದೇ ರೀತಿ ಎಲ್ಲ ವಿಭಾಗವನ್ನು ಪಾರದರ್ಶಕತೆಯಲ್ಲಿ ತಂದು ಬರುವಲ್ಲಿ ರಚನಾತ್ಮಕ ಕೆಲಸವನ್ನು ಮಾಡುತ್ತಿದೆ ಮಾಧ್ಯಮ. ನಮ್ಮನ್ನು ಅದರಲ್ಲೂ ಮುಖ್ಯವಾಗಿ ಸಾರಿಗೆ ವ್ಯವಸ್ಥೆಯನ್ನು ಚಾಟಿ ಏಟು ಕೊಟ್ಟು ನಮ್ಮನ್ನು ಎಚ್ಚರಿಸ್ತಾ ಇವೆ. ಅದರ ಜೊತೆ ನಮ್ಮ ಸಾಧನೆಯನ್ನು ಕೂಡ ಪ್ರೋತ್ಸಾಹಿಸ್ತಾ ಬಂದಿದೆ. ಅದು ಮಾತ್ರವಲ್ಲ, ನಮ್ಮ ಈ ಪತ್ರಕರ್ತ ಮಾಧ್ಯಮದ ಮಿತ್ರರು ನಮ್ಮೊಂದಿಗೆ ಯಾವತ್ತೂ ಬಹಳ ಒಡನಾಟವನ್ನು ಇಟ್ಟುಕೊಂಡು ಬಂದವರು. 1990ರ ಶತಮಾನದಲ್ಲಿ ಆವಾಗ ಹೆಚ್ಚಿನ ಮಾಧ್ಯಮ ಮಿತ್ರರಲ್ಲಿ ವಾಹನಗಳಿರಲಿಲ್ಲ. ಆ ಸಂದರ್ಭದಲ್ಲೂ ನಾವು ಬಸ್ ಪಾಸನ್ನು ಕೊಟ್ಟಿದ್ದೇವೆ. ಅನಂತರ 2000 ಇದರ ಸಂದರ್ಭದಲ್ಲೂ ಹೆಚ್ಚಿನವರಲ್ಲಿ ವೆಹಿಕಲ್ಗಳಿರಲಿಲ್ಲ. ಆ ಸಂದರ್ಭದಲ್ಲೂ ನಾವು ನಮ್ಮ ಸಿಟಿ ಬಸ್ಸುಗಳಲ್ಲಿ ಫ್ರೀ ಪಾಸನ್ನು ಕೊಟ್ಟಿದ್ದೇವೆ. ಇವತ್ತು ಎಲ್ಲ ಮಾಧ್ಯಮ ಮಿತ್ರರಲ್ಲಿ ಎಲ್ಲರಲ್ಲೂ ಟೂ ವೀಲರ್ ಮತ್ತು ಫೋರ್ ವೀಲರ್ ಇದೆ. ಆದರೂ ಅವರ ಮೇಲಿರುವ ಅಭಿಮಾನ, ಅವರು ನಮ್ಮೊಂದಿಗಿರುವ ಒಡನಾಟ ಮತ್ತು ಈ ಜಿಲ್ಲೆಯಲ್ಲಿ ಜೀವದ ಹಂಗು ತೊರೆದು ಅವರು ಮಾಡುತ್ತಿರುವಂಥ ಕಾರ್ಯ ಪ್ರವೃತ್ತಿಗೆ ಮೆಚ್ಚಿ ಅವರ ಮೇಲಿನ ಅಭಿಮಾನ ಮತ್ತು ಗೌರವದಿಂದ ನಾವು ಇವತ್ತು ಅವರಿಗೆ ಬಸ್ ಪಾಸನ್ನು ಕೊಡ್ತಾ ಇದ್ದೀವಿ. ಮೊದಲಿನಿಂದಲೂ ಹೊರ ರಾಜ್ಯಗಳಿಂದ ಬಂದ ಜನತೆ ಇಡೀ ಏಷ್ಯಾ ಖಂಡದಲ್ಲಿಯೇ ಸಾರಿಗೆ ವ್ಯವಸ್ಥೆಯನ್ನು ಅತ್ಯುತ್ತಮವಾಗಿ ನಡೆಸಿಕೊಂಡು ಬಂದು ಬಹಳ ಉತ್ತಮ ರೀತಿಯಲ್ಲಿ ಮಾಡುತ್ತಿರುವುದು ನಮ್ಮ ಜಿಲ್ಲೆಯಲ್ಲಿ ಅಂತೇಳಿ ಈ ಮೊದಲು ನಮಗೆ ಭಾಳಷ್ಟು ಜನ ಮೆಚ್ಚುಗೆ ಸೂಚಿಸಿದ್ದಾರೆ. ಯಾಕಂತೇಳಿದರೆ ಕೆಲವೊಂದು ನಮ್ಮ ರಾಜ್ಯದ ಬೇರೆ ಕಡೆಗಳಲ್ಲಿ ಸಾರಿಗೆ ವ್ಯವಸ್ಥೆಯನ್ನು ಕಂಡು ಅಲ್ಲಿಯ ನೊಂದುಕೊಂಡು ನಮ್ಮ ಜಿಲ್ಲೆಗೆ ಬಂದವರು ಬಹಳ ಮೆಚ್ಚುಗೆಯನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ನಮ್ಮ ಎಲ್ಲ ಕಷ್ಟ ಸುಖಗಳಲ್ಲಿ ತಾವು ಭಾಗಿಯಾಗಿದ್ದೀರಿ. ನಮಗೆ ಸಾಧನೆ ಮಾಡುವಾಗ ನೀವು ಪ್ರೋತ್ಸಾಹಿಸಿದ್ದೀರಿ. ನಮ್ಮ ನ್ಯೂನ್ಯತೆ ಬಂದಾಗ ನಮಗೆ ನೀವು ಎಚ್ಚರಿಕೆಯನ್ನು ಕೊಟ್ಟಿದ್ದೀರಿ. ಇದಕ್ಕಾಗಿ ನಾವು ನಿಮಗೆ ಅಭಿನಂದನೆ ಹೇಳ್ತೇವೆ. ಆದರೂ ನಮ್ಮ ಈ ಜಿಲ್ಲೆಯಲ್ಲಿ ನಮ್ಮ ವ್ಯವಸ್ಥೆ, ನಾನು ಉದಾಹರಣೆಗೆ ಹೇಳ್ತೇನೆ, ತಲಪಾಡಿಯಿಂದ ಸ್ಟೇಟ್ ಬ್ಯಾಂಕ್ ಅಥವಾ ಸ್ಟೇಟ್ ಬ್ಯಾಂಕ್ ಅಥವಾ ಮಂಗಲದೇವಿಯಿಂದ ಸುರತ್ಕಲ್ ಅಥವಾ ಮಂಗಳೂರಿನಿಂದ ಸ್ಟೇಟ್ ಬ್ಯಾಂಕ್ನಿಂದ ತೊಕ್ಕೋಟಾಗಿ ಕೋಣಾಜೆಯಾಗಿ ಮುಡಿಪು, ಸೆಕೆಂಡ್ ಸೆಕೆಂಡ್ ನಿಮಿಷ ನಿಮಿಷಕ್ಕೆ ರೈಲು ಬೋಗಿ ಹೋದಾಗೆ ಗಾಡಿ ಹೋಗ್ತಾ ಉಂಟು. ಅದೇ ಇನ್ನೊಂದು ಒಂದು ಇಲ್ಲಿಗೆ ನೀವು ಮನಸ್ಸು ಕೊಟ್ಟು ಇಲ್ಲಿಗೆ ನೀವು ಗಮನ ಕೊಟ್ಟು ಇನ್ನೂ ಜಾಸ್ತಿ ಗಾಡಿ ಬೇಕು ಅಂತೇಳಿ KSRTCಯನ್ನು ನಮ್ಮ ಮಧ್ಯೆ ಈ ಜನತೆ ಆಗಲಿ ಇಲ್ಲೇ ಯಾರೇ ಆಗಲಿ ತಂದು ಹಾಕಿದರೆ ನಾವು ಈ ಅನಾರೋಗ್ಯಕರ ಈ ಪೈಪೋಟಿಗೆ ಸಿಕ್ಕಿ ಸ್ಪರ್ಧೆಗೆ ತಾಳಲಾರದೆ ನಮಗೆ ಟ್ಯಾಕ್ಸ್ ಕಟ್ಟಲಿಕ್ಕೆ ಸಾಧ್ಯವಾಗದೆ ನಾವು ಈ ಉದ್ಯಮವನ್ನು ಕಳೆದುಕೊಳ್ಳುವುದರಲ್ಲಿ ಸಂಶಯ ಇಲ್ಲ.